ಬಸ್ ಪ್ರಯಾಣ ದರ ಏರಿಕೆಗೆ ಸಂಬಂಧಿಸಿದಂತೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ನೀಡಿದ್ದಾರೆ. 2020ರಲ್ಲಿ ಬಿಜೆಪಿ ಸರ್ಕಾರ ಬಸ್ ಪ್ರಯಾಣ ದರವನ್ನು 15%ರಷ್ಟು ಹೆಚ್ಚಿಸಿತ್ತು. ನಾವು ಅಷ್ಟೇ ಹೆಚ್ಚಿಸಿದ್ದೇವೆ, ಅದೇ ಹೆಚ್ಚಳ ಆಗುತ್ತೆ. ಅವರು ಹೆಚ್ಚಳ ಮಾಡಿದರೆ ನ್ಯಾಯ, ನಾವು ಹೆಚ್ಚಳ ಮಾಡಿದರೆ ಅನ್ಯಾಯವೇ? ಶಕ್ತಿ ಯೋಜನೆಗೂ ಬಸ್ ದರ ಏರಿಕೆಗೂ ಸಂಬಂಧ ಇಲ್ಲ ಅಂತ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ.
ಕೇಳಿದ್ರೆ ಬ್ರದರ್, ಈಗ ಅಲ್ಲ ಬಸ್ಸನ್ನು ಹೇಳ್ತೇನೆ. ಈಗ 15%, ಅದೇ 15% ಇನ್ಕ್ರೀಸ್ ಬಗ್ಗೆ ಇವತ್ತು ಭಾಳ ಮಾತನಾಡ್ತಿದ್ದಾರೆ. ನಾವು ಲಾಸ್ಟ್ ಇನ್ಕ್ರಿಮೆಂಟ್ ಆಗಿದ್ದು ಬಸ್ ಇನ್ಕ್ರೀಸ್ ಮಾಡಿರ್ತಕ್ಕಂಥದ್ದು 5 ಇಯರ್ಸ್ ಬ್ಯಾಕ್, 2020ನೇ ಇಸ್ವಿನಲ್ಲಿರ್ತಕ್ಕಂಥದ್ದು. ಇವತ್ತು 2025ನೇ ಇಸ್ವಿನಲ್ಲಿ 15% ಇನ್ಕ್ರೀಸ್ ಮಾಡಿದ್ವಿ. 2020ನೇ ಇಸ್ವಿನಲ್ಲಿ ಡೀಸೆಲ್ ಪೆಟ್ರೋಲ್ ಎಷ್ಟಿತ್ತು, ಇವತ್ತು ಎಷ್ಟಿದೆ ಚೆಕ್ ಮಾಡಿ ನೋಡ್ಕೊಳ್ಳಿ ನಾವು. ಅಲ್ಲ, ಒಂದು ನಿಮಿಷ, let me complete sir, after that you can ask so that the break will go through. ಒಂದು. ಎರಡನೇದು ಎಲ್ಲರಿಗಿಂತ important, if you see the entire Karnataka transport system, it is number one in the country. ನಮ್ಮಲ್ಲಿ 25,000 ಬಸ್ಗಳಿದ್ದಾವೆ. ತಮಿಳ್ನಾಡು ಕಂಪೇರ್ ಮಾಡಿದ್ರೆ, ಗುಜರಾತ್ ಕಂಪೇರ್ ಮಾಡಿದ್ರೆ, ಮಹಾರಾಷ್ಟ್ರ ಕಂಪೇರ್ ಮಾಡಿದ್ರೆ, even though Maharashtra has got more population than us, they got less number of buses. Even if you go to Tamil Nadu, they got less number of buses. ನಾವು ಇವತ್ತು ಸುಮಾರು ಈ ಹೊಸ ಕಾರ್ಯಕ್ರಮ ಯಾವುದು ಶಕ್ತಿ ಕಾರ್ಯಕ್ರಮ ಆದಮೇಲೆ 30,000 ಟ್ರಿಪ್ ದಿನಕ್ಕೆ ಜಾಸ್ತಿ ಆಗಿದೆ. Today we are hauling 1 crore 16 lakh people every day, out of which 65 lakh are females. So 65 lakh ಜನಕ್ಕೆ ಫ್ರೀ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ನಾವು ಬಂದಾದ್ಮೇಲೆ 5,500 ಬಸ್ ಹೊಸದು ಖರೀದಿ ಮಾಡಿದ್ದೀವಿ, 8,000 ಜನಕ್ಕೆ ಹೊಸ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀವಿ. ಇದೆಲ್ಲ ಸಹಜವಾಗಿ ಮತ್ತೆ ಇನ್ಕ್ರಿಮೆಂಟ್ ಬೇಕೇ ಬೇಕು. How will this institution survive then? ನಾವು ಮಾಡಿದ್ರೆ ಬಲ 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 ಒದ್ದಾಡ್ತಾರೆ, ಇವ್ರು ಮಾಡಿದ್ರೆ 2 ರೂಪಾಯಿ ಇರ್ತಕ್ಕಂಥದ್ದು ಪ್ಲಾಟ್ಫಾರ್ಮ್ ಟಿಕೆಟ್ 10 ರೂಪಾಯಿ ಮಾಡಿದ್ರೆ 5 ಟೈಮ್ ಜಾಸ್ತಿ ಆಯ್ತು. ಅದ್ರ ಬಗ್ಗೆ ಏನು ಮಾತಾಡೋದು? ಯಾವ ಮನಮೋಹನ್ ಸಿಂಗ್ ಸರ್ಕಾರ 90,000 ಕೋಟಿ ಸಬ್ಸಿಡಿ ಕೊಡ್ತಾ ಇದ್ದೆ ಫ್ಯೂಲ್ ಮೇಲೆ, ಇವ್ರು 7,000 ಕೋಟಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇವ್ರು ನಾಳೆ 90,000 ಕೋಟಿ ಸಬ್ಸಿಡಿ ಕೊಟ್ಟರೆ ಫ್ಯೂಲ್ ಮೇಲೆ ಇವತ್ತು 20ರಿಂದ 30 ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಸಿಗ್ತದೆ. ಇದು ನಮ್ಮ ದೇಶಕ್ಕೆ ಅನುಕೂಲ ಆಗ್ತಕ್ಕಂಥದ್ದು, ಪ್ರತಿಯೊಬ್ಬರು ಕಾಮನ್ ಮ್ಯಾನ್ಗೆ ಅನುಕೂಲ ಆಗ್ತಕ್ಕಂಥದ್ದು. ಇದ್ರ ಬಗ್ಗೆ ಚರ್ಚೆನೇ ಆಗೋದಿಲ್ಲ. ಅವಾಗ ರಿಲಯನ್ಸ್ ಬಂಕ್ ನಡೀತಾ ಇಲ್ಲ, ಇವಾಗ ರಿಲಯನ್ಸ್ ಬಂಕ್ ನಡೀತಾ ಇದೆ. ಅವಾಗ ರಿಲಯನ್ಸ್ ಬಂಕ್ ಮುಂಚೆ ಹೋಗಿತ್ತು, ಇವಾಗ ಇರ್ತಕ್ಕಂಥ ರಿಲಯನ್ಸ್ ಬಂಕ್ 1 ರೂಪಾಯಿ ಕಮ್ಮಿಗೆ ಮಾಡ್ತಾ ಇದ್ದಾನೆ diesel petrol. See, larger issue ಮಾತನಾಡಬೇಕು. ಸೆಂಟ್ರಲ್ ಗೌರ್ಮೆಂಟ್ಲಿಂದಾನೇ ನಮಗೆ ಇವತ್ತು ತೊಂದರೆ ಆಗ್ತಕ್ಕಂಥದ್ದು. I am not trying to say political blame ಅಲ್ಲ. Because of fuel prices increase ಆದಮೇಲೆ ಕಾಮನ್ ಮ್ಯಾನಿಗೆ ತೊಂದರೆ ಆಗೇ ಆಗುತ್ತೆ. ಬಟ್ ನಾವು ಇಷ್ಟು ರಿಫಾರ್ಮ್ಸ್ ಮಾಡಿ 15% ಜಾಸ್ತಿ ಮಾಡೋದಕ್ಕೆ ಅಲ್ಲಲ್ಲ ಅಂತ ಗಲಾಟೆ ಮಾಡ್ತಾರೆ. ಮತ್ತು ಇವ್ರ ಬಗ್ಗೆ ಯಾರು ಮಾತನಾಡೋದು ಬೇಡ.
ಸರ್, ಇದ್ರ ಬಗ್ಗೆನೇ ರಾಘವೇಂದ್ರ ಇಟ್ನಾಳು ಮತ್ತೆ ನಿಮ್ಮ ಗವಿಯಪ್ಪ ಇವರೆಲ್ಲ ಸಾಕಷ್ಟು ಹೇಳಿದ್ದಾರೆ, ಇದರಿಂದ ಅಭಿವೃದ್ಧಿ ಕೆಲಸಗಳಿಗೆ ತೊಂದರೆ ಆಗ್ತಾ ಇದೆ, ಫಂಡ್ಸ್ ಬರ್ತಾ ಇಲ್ಲ ಅಂತ.
ಅದೇ ರೀ, ಗವಿಯಪ್ಪನವರು ಅವ್ರ ವೈಯಕ್ತಿಕ ಅಭಿಪ್ರಾಯ, ಎಲ್ಲರ ಅಭಿಪ್ರಾಯ ಆಗೋದಿಲ್ಲ. ಅವ್ರು ಹೇಳಿರ್ತಕ್ಕಂಥ ಅಭಿಪ್ರಾಯ. ಈಗ ನಾನು ನಿಮಗೆ ಉದಾಹರಣೆ ಕೊಡಬೇಕಾಗಿತ್ತಂತಂದರೆ, ಕಳೆದ ವರ್ಷ ಬಡ್ಜೆಟ್ನಲ್ಲಿ ಏನು ನಾವು ಡೆವಲಪ್ಮೆಂಟಿಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀವಿ, ಅದಕ್ಕಿಂತ ಜಾಸ್ತಿ ದುಡ್ಡು ಖರ್ಚು ಮಾಡಿದ್ದೀವಿ. ನಮ್ಮ ಬಡ್ಜೆಟ್ ಸೈಜ್ ಕೂಡ ಜಾಸ್ತಿ ಆಗಿದೆ. ಮೆಗಾ ಪ್ರೋಗ್ರಾಮ್ಸ್ ತೊಗೊಳಕ್ಕೆ ಆಗಿರ್ಲಿಕ್ಕಿಲ್ಲ, but we are spending 60,000 crores. 60,000 crores spending on a common man also is a development. GDP ಉಲ್ಟಾ.